ಸುಮಾರು ಒಂದು ಫೂಟನ್ ಚಾಕು ನುಂಗದ, ಒಂದು ಫೂಟನ್ ಚಾಕು.
ಹೌದು, ಚಾಕು ಇನ್ನು ಬೀಳ್ತದೆ ಹೆಂಗೆ ಅದು ಬುಡ.
ಚಾಕು ಇದು ಇದು ಚಾಕುದು ಬುಡ ಹಿಡ್ಕಿ ಈ ಕಡೆ ತುದಿ ಅದ.
ಹ್ಞೂ ಹ್ಞೂ ಹಾಂ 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 Okay okay,
ಈಗ ಅಲ್ಲಿ ಇಲ್ಲಿ ಲಾಕ್ ಆಗೋದು ಅದಕ್ಕೆ.
ಲಾಕ್ ಆಗತ್ತೆ, ಸಿಗ್ತಿಲ್ಲ.
ಹಾ, ಸಿಗ್ತಿಲ್ಲ
ನಾಗರಹಾವು, ಇಲಿ, ಕೋಳಿ ಮೊಟ್ಟೆ ಹಾಗೆ ಹಾವುಗಳನ್ನೇ ನುಂಗಿರುವ ಉದಾಹರಣೆಗಳು ಆಗಾಗ ಸಿಗುತ್ತವೆ. ಆದ್ರೆ ತನ್ನ ಆಹಾರ ಎಂದು ಭ್ರಮಿಸಿ ಚಾಕುವನ್ನ ನುಂಗಿದ ನಂತರ ಅದು ಜೀರ್ಣವಾಗದೆ ಹೊರಕ್ಕೂ ಹಾಕಲಾಗದೆ ವಿಲವಿಲ ಒದ್ದಾಡಿದ ಘಟನೆ ಕುಮಟಾ ತಾಲೂಕಿನ ಹೆಗಡೆಯ ಗೋವಿಂದ್ ನಾಯ್ಕ್ ಎನ್ನುವವರ ಮನೆಯಲ್ಲಿ ನಡೆದಿದೆ. ಗೋವಿಂದ್ ನಾಯ್ಕರ ಅಡುಗೆ ಮನೆಯ ಗೋಡೆಯಲ್ಲಿದ್ದ ಚಾಕು ಹೇಗೂ ಹೊರಕ್ಕೆ ಬಿದ್ದಿದ್ದು, ಅಲ್ಲಿ ಹಾವು ಓಡುತ್ತಿರುವುದರಿಂದ ಹೊರಕ್ಕೆ ಓಡಲು ಹೆದರಿದ್ರು. ಕೆಲ ಹೊತ್ತಿನಲ್ಲಿ ಚಾಕು ಕಣ್ಮರೆಯಾಯಿತು. ಅಲ್ಲೇ ಹಾವು ಕೂಡ ಏನೋ ತಿಂದು ವಿಶ್ರಾಂತ ಸ್ಥಿತಿಯಲ್ಲಿ ಇದ್ದು, ಹಾವು ಹೋಗಲಿ ಎಂದು ಕೆಲ ಹೊತ್ತು ಸಮಯ ನೀಡಿದರೂ ಹಾವು ಹೋಗಿರುವುದಿಲ್ಲ. ಚಾಕು ಇಲ್ಲದಿರುವುದನ್ನ ನೋಡಿ ಅನುಮಾನಿಸಿ ಉರಗ ತಜ್ಞರಾದ ಪವನ್ ನಾಯ್ಕ್ ಅವರಿಗೆ ಮಾಹಿತಿ ನೀಡಿದ್ರು. ಸ್ಥಳಕ್ಕೆ ಬಂದು ಪರಿಶೀಲಿಸಿ ಅದು ಚಾಕು ನುಂಗಿದೆ ಎಂದು ಗೊತ್ತಾಯಿತು. ಚಾಕುವಿನ ತುದಿ ಎದೆಯ ಹತ್ತಿರ ಸಿಲುಕಿದ್ದು ಹೊರಕ್ಕೂ ಹೊರಹಾಕಲು ಒದ್ದಾಡುತ್ತಿರುವುದು ಕಂಡು ಬಂತು. ಹೇಗಾದ್ರೂ ಮಾಡಿ ಚಾಕು ಹೊರ ತೆಗೆಯದಿದ್ರೆ ಹಾವು ಸಾಯುತ್ತದೆ ಎಂದು ಪವನ್ ಅವರು ಪಶು ಆಸ್ಪತ್ರೆಯ ಸಹಾಯಕರಾದ ಅದ್ವೈತ್ ಭಟ್ ಮನೆಗೆ ಹೋಗಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಪ್ರಯತ್ನದ ಮೂಲಕ ಚಾಕುವನ್ನ ನಾಗರಹಾವಿನ ಹೊಟ್ಟೆಯಿಂದ ಹೊರತೆಗೆಯಲು ಯಶಸ್ವಿಯಾಗಿದ್ದಾರೆ. ನಂತರ ಹಾವನ್ನ ಸುರಕ್ಷಿತ ಸ್ಥಳದಲ್ಲಿ ಬಿಡಲಾಯಿತು.
ಆಯ್ತಾ?
ಹ್ಞೂ, ಚಾಕು ಎಲ್ಲಿ ಕಾಣ್ತದೆ ನೋಡ್ಬೇಕು ಈಗ.
ನಿಮಿಷ. ಇದು ಇಲ್ಲಿ ಲಾಕ್ ಆಗದೆ.
ಇಲ್ಲಿ ಲಾಕ್ ಆಗೋದಲ್ಲ,
ಹಾ
ಇದು ಹಿಂಗೆ ಡೈರೆಕ್ಟ್ ಹೋದರೆ ಇದು ಸಿಗ್ತದಲ್ಲ.
ಹ್ಮ್ ಆ ಸ್ಕಿನ್ ಎಲ್ಲ ತಪ್ಪಿಸಿ ಹೊರಗೆ ತೆಗಿಬೇಕು.
ಹ್ಞೂ, ಹೌದಲ್ಲ, ಅದೇ ಕಷ್ಟ ಈಗ. ಸ್ಟ್ರೇಟ್ ಬಿಡ್ತೀರಿ ಒಂದ್ಸಲ, ಹಿಂಗೆ ಹಿಂಗೆ ಮೂವ್ಮೆಂಟ್ ಮಾಡ್ತದೆ.
ಅಲ್ಲ, ಅದು ಮೂವ್ಮೆಂಟ್ ಮಾಡ್ತದೆ. ಹಾ,
ಹ್ಞೂ, ಚಾಕು ಇಲ್ಲ ಹೆಂಗದೆ ಅಂದ್ರೆ ಕಚ್ಚು ಕಚ್ಚದೆ ಮಾರ್ರ ಅದು.
ಚಾಕು ಯಾವ ಥರ? ಓ
ಅದಕ್ಕಾಗಿ ನನಗೆ ಕಚ್ಚು ಕಚ್ಚಾದ್ರೆ ಪೂರಾ ಕಚ್ಚು ಕಚ್ಚಿಲ್ಲ.
ಹ್ಮ್ ಹ್ಮ್
ಓಶ ಹ್ಞೂ, ಇಲ್ಲೊಂದ್ಸಲ ಬಂದ್ರೆ
ಹ್ಮ್ ನೀವು ಬೆರಳೆಲ್ಲೂ ತಾಕೊಂಡ್ಬೇಡಿ ಮತ್ತೆ.
ಹ್ಞೂ ಅಂತ ವಿಷ
ಏ ಅದು ಇತ್ತು ಬೇಡ.
ಇದೀಗ ಹಂಗೆ ಹಿಡ್ಕೊಂಡ್ರೆ ಅದಕ್ಕೆ ಉಸಿರು ಕಟ್ಟೋದಿಲ್ಲ,
ಇಲ್ಲ, ಶ್ವಾಸನಾಳ ಇಲ್ಲ, ಅದೇ ಮುಂದದ.
ಮುಂದಿರ್ತದಲ್ಲ.
ಹ್ಮ್
ಬಂತು.
ಹ್ಮ್ ಹ್ಮ್ ಈ ಕಡೆ ತಪ್ಪದೆ, ಇಲ್ಲಿ ಇಲ್ಲಿ ತಪ್ಪಿಸ್ಲಾ?
ಇಲ್ಲಿ ತಪ್ಪಿಸಿ.
ಹಾ, ಓಕೆ, ತಪ್ತು.
ಹ್ಞೂ ಹ್ಞೂ
ಇದು ಇಲ್ಲಿ ಇಲ್ಲಿ ತಪ್ಪಲಿಲ್ಲ, ಇಲ್ಲಿ ತಪ್ಪಲಿಲ್ಲ, ಇಲ್ಲಿ ತಪ್ಪಲಿಲ್ಲ. ಸ್ವಲ್ಪ ಚಾಕೊಂಡು ಕೆಳಗೆ ತಕೊಂಡೆ ಮತ್ತೆ ವಾಪಸ್ ಮೇಲೆ ತಗೊಳ್ಳೋ ಚಲೋ ನಾಳೆ.
ಹಾಂ, ಗಂಗು ಬರಲಿ, ತಪ್ತದೆ ತಡೀರಿ.
ಹಾ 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 ಬಂತು ಬಂತು, ತಪ್ಪು ತಪ್ತು. ಹಾ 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 ಹಾ
ಬಾರ ಗಂಗು, ನೀವೆಲ್ಲ ಬಾ ಇಲ್ಲಿ, ದೊಡ್ಡ ಸ್ನಾನ ಮಾಡಿಸ್ತೀನಿ ನಿಂಗೆ ಇಲ್ಲಿ.
ಹ್ಞೂ ಹ್ಞೂ.
ತಡಿ ತಡಿ, ಬತ್ತು ಬತ್ತು ತಡೀರಿ.
ಹಾ ಹಾ
ಹಾಂ, ಇಲ್ಲೆಲ್ಲರೂ ಸಿಕ್ಕಾಕೊಂಡದ್ಯಾ? ಹೂ ಹೂ ಹೂ,
ಚಾಕು ಕಟ್ಟಾಗದು ಅದು.
ಕಟ್ಟಾಗದೆ ಅದಕ್ಕಾಗ ಹಾಗೆ.
ಹ್ಮ್
ಚೂರು ಕೆಳಗೆ ಮಾಡಿ ಫೋನ್ ಕೆಳಗೆ ಮಾಡಿ, ಫೋನ್ ಕೆಳಗೆ ಮಾಡಿ, ಫುಲ್ ಕೆಳಗೆ ಮಾಡಿ, ಫುಲ್ ಕೆಳಗೆ ಮಾಡಿ, ಹ್ಞೂ ಕೆಳಗೆ ಮಾಡಿ, ಕೆಳಗೆ ಮಾಡಿ, ನಿಮಿಷ.
ಫುಲ್ಲು ಹಾಂ. ಹಾಂ. ಕೆಳಗೆ. ಹಾಂ. ಹಾಂ. ಹಾಂ, ಒಂದು ನಿಮಿಷ. ಹಾಂ, ಬಂತು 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 ಬಂತು.
ಹ್ಞೂ ಹ್ಞೂ ತೋರಿಸು.
ಹ್ಞೂ ಹ್ಞೂ. ಹ್ಞೂ.
Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.